ಸ್ವಲ್ಪ ರಿಸ್ಕಿ ಅನ್ಸುತ್ತೆ. ವರ್ಕಿಂಗ್ ಪ್ರೊಫೆಷನಲ್ಸ್ಗೆ ಸ್ಟೂಡೆಂಟ್ಸ್ ಬಗ್ಗೆ ಹೇಳೋದಾದ್ರೆ ನಿಮ್ದು ಲೈಫ್ ಸ್ವಲ್ಪ ಈಸಿ. ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಾನು ನಿಮ್ಗೆ ಜರ್ಮನಿಗೆ ಯಾರೇ ರೀಲೊಕೇಟ್ ಆಗ್ಲಿ, ಲೈಕ್ ವರ್ಕಿಂಗ್ ಪ್ರೊಫೆಷನಲ್ ಆಗ್ಲಿ, ಸ್ಟೂಡೆಂಟ್ ಆಗ್ಲಿ, ಯಾರೇ ರೀಲೊಕೇಟ್ ಆದ್ರೂ ಫಸ್ಟ್ ಬಂದ ತಕ್ಷಣ ಏನೆಲ್ಲ ಇಂಪಾರ್ಟೆಂಟ್ ಥಿಂಗ್ಸ್ನ ಅವರು ಜರ್ಮನಿನಲ್ಲಿ ಮಾಡಬೇಕಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ವಾಚ್ ಮಾಡ್ತಿದ್ರೆ, ಇದೆಲ್ಲ ಇನ್ನು ಮೂರ್ನಾಲ್ಕು ವಿಡಿಯೋಸ್ ನೋಡಿ ನಿಮ್ಗೆ ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ನೋಡೋಣ ಜರ್ಮನಿಗೆ ಬಂದ ತಕ್ಷಣ ಏನೆಲ್ಲ ಕಂಪಲ್ಸರಿಯಾಗಿ ಇಂಪಾರ್ಟೆಂಟ್ ಥಿಂಗ್ಸ್ನ ಮಾಡಬೇಕು ಅಂತ. ಫಸ್ಟ್ಲಿ ಏನಪ್ಪಾ ಅಂತಂದ್ರೆ, ನೀವು ಜರ್ಮನಿಗೆ ಬರಕ್ಕೂ ಮುಂಚೆನೆ ಅಕಾಮಡೇಶನ್ ಸರ್ಚ್ ಮಾಡ್ಕೋಬೇಕಾಗುತ್ತೆ. ಯಾಕಂತಂದ್ರೆ ಜರ್ಮನಿನಲ್ಲಿ ಅಕಾಮಡೇಶನ್ ಸರ್ಚ್ ಮಾಡೋದು ತುಂಬಾನೇ ಕಷ್ಟ. ಸೊ ಇನ್ ಕೇಸ್ ಸಿಕ್ಕಿಲ್ಲ ಅಂತಂದ್ರೆ ಸುಮ್ಮನೆ ನೀವು ಹೋಟೆಲಲ್ಲಾಗ್ಲಿ ಅಥವಾ Airbnbನಲ್ಲಾಗ್ಲಿ ಇರಬೇಕಾಗುತ್ತೆ. ತುಂಬಾ ಅಮೌಂಟ್ ಖರ್ಚಾಗುತ್ತೆ ಅದಕ್ಕೆ. ಸೊ ಅದಕ್ಕೆ ನೀವು ಮನೆ ಸರ್ಚ್ ಮಾಡ್ಕೊಳ್ಳಿ ಮುಂಚೆನೆ. ಮನೆನ ಹುಡುಕ್ಲಿಕ್ಕೆ, ಅಕಾಮಡೇಶನ್ ಸರ್ಚ್ ಮಾಡ್ಲಿಕ್ಕೆ ಜರ್ಮನಿನಲ್ಲಿ ತುಂಬಾನೇ ಆಪ್ಸ್ ಇದಾವೆ. ಅದ್ರ ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಸೊ ಇವಾಗ ನಿಮ್ಗೆ ಅಕಾಮಡೇಶನ್ ಸಿಕ್ಕಿದೆ ಅಂತ ಅನ್ಕೊಳ್ಳಿ. ಸೊ ಜರ್ಮನಿಗೆ ಬಂದ ತಕ್ಷಣ ನೀವೇನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಅಕಾಮಡೇಶನ್ ಕಾಂಟ್ರಾಕ್ಟ್ ನ ನೀವು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಯಾಕಂತಂದ್ರೆ ಪ್ರತಿಯೊಂದು ಲೈಕ್ ಸಿಟಿ ರಿಜಿಸ್ಟ್ರೇಷನ್ ಆಗ್ಲಿ ಅಥವಾ ಬ್ಯಾಂಕ್ ಅಕೌಂಟ್ ಕ್ರಿಯೇಟ್ ಮಾಡೋದಾಗ್ಲಿ, ಪ್ರತಿಯೊಂದಕ್ಕೂ ನಿಮ್ಮ ಅಕಾಮಡೇಶನ್ ಕಾಂಟ್ರಾಕ್ಟು ಬೇಕಾಗುತ್ತೆ. ಹಾಗಾಗಿ ಫಸ್ಟ್ ಬಂದ ತಕ್ಷಣ ನೀವು ಅಕಾಮಡೇಶನ್ ಕಾಂಟ್ರಾಕ್ಟ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ನಿಮ್ಮ ಅಕಾಮಡೇಶನ್ ಕಾಂಟ್ರಾಕ್ಟ್ನ ಕಲೆಕ್ಟ್ ಮಾಡ್ಕೊಂಡು ಕೀಸ್ನ ಇಸ್ಕೊಂಡು ನಿಮ್ಮ ಮನೆಗೆ ಮೂವ್ ಆಗಿದ್ದೀರಾ. ಸೊ ಮನೆಗೆ ಮೂವ್ ಆಗಿದ ತಕ್ಷಣ ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿ ಏನ್ ಮಾಡ್ಬೇಕಂತಂದ್ರೆ, ನಿಮ್ಮ ಮನೆ ಪೋಸ್ಟ್ ಬಾಕ್ಸ್ ಮೇಲೆ ನಿಮ್ಮ ಫುಲ್ ನೇಮ್ನ ಹಾಕಿ. ಯಾಕೆಂತಂದ್ರೆ ಇಲ್ಲಿ ತುಂಬಾನೇ ಪೇಪರ್ ವರ್ಕ್ ಇರೋದ್ರಿಂದ ಯಾವುದೇ ಪೋಸ್ಟ್ನು ಕೂಡ ನೀವು ಮಿಸ್ ಮಾಡ್ಕೋಬಾರ್ದು. ಹಾಗಾಗಿ ನೀವು ನಿಮ್ಮ ಮನೆ ಪೋಸ್ಟ್ ಬಾಕ್ಸ್ ಮೇಲೆ ನಿಮ್ಮ ಫುಲ್ ನೇಮ್ನ ಹಾಕಿ. ಇನ್ನು ಸ್ಟೂಡೆಂಟ್ಸ್ ಬಗ್ಗೆ ಹೇಳೋದಾದ್ರೆ ನಿಮ್ಗೂ ಸೇಮು, ಫಸ್ಟ್ ನೀವು ಅಕಾಮಡೇಶನ್ಗೆ ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ಅಕಾಮಡೇಶನ್ ಆಗಿದ ತಕ್ಷಣ ನೀವು ನೆಕ್ಸ್ಟ್ ನಿಮ್ಮ ಯೂನಿವರ್ಸಿಟಿಗೆ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿ ಅಲ್ಲಿ ಎನ್ರೋಲ್ಮೆಂಟ್ ಆಗಬೇಕಾಗುತ್ತೆ. ಎನ್ರೋಲ್ಮೆಂಟ್ ಆದ್ಮೇಲೆ ನಿಮ್ಮ ಸೆಮಿಸ್ಟರ್ ಟಿಕೆಟ್ ಅಂತ ಕೊಡ್ತಾರೆ, ಅದನ್ನ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ಸಿಟಿ ರಿಜಿಸ್ಟ್ರೇಷನ್. ಇದಕ್ಕೆ ಅಪಾಯಿಂಟ್ಮೆಂಟ್ ಬಂದು ನಿಮ್ಗೆ ವಿತ್ ಇನ್ 2 ವೀಕ್ಸ್ ಒಳಗಡೆ ಸಿಗುತ್ತೆ. ಪ್ರತಿಯೊಂದು ಸಿಟಿನಲ್ಲೂ ರಾತ್ ಹೌಸ್ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನೀವು ಸಿಟಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತಂದ್ರೆ ನಿಮ್ಮ ಅಕಾಮಡೇಶನ್ ಕಾಂಟ್ರಾಕ್ಟ್ ಮತ್ತೆ ಪಾಸ್ಪೋರ್ಟ್. ಆಲ್ಸೋ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ನೀವು ನಿಮ್ಮ ಬ್ಲಾಕ್ಡ್ ಅಕೌಂಟ್ ನ ನೀವು ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಆಕ್ಟಿವೇಟ್ ಮಾಡ್ಕೊಳ್ಲಿಕ್ಕೆ ನಿಮ್ಮ ಪಾಸ್ಪೋರ್ಟ್ ಬೇಕು, ಮತ್ತೆ ಸಿಟಿ ರಿಜಿಸ್ಟ್ರೇಷನ್, ಅದಾದ್ಮೇಲೆ ಅಕಾಮಡೇಶನ್ ಕಾಂಟ್ರಾಕ್ಟು, ಇದಾದ್ಮೇಲೆ ನಿಮ್ಗೆ ಬ್ಲಾಕ್ಡ್ ಅಕೌಂಟ್ ಡೀಟೇಲ್ಸು. ಈ 4 ಇನ್ಫಾರ್ಮೇಶನ್ ಇಂದ ನೀವು ಬ್ಲಾಕ್ಡ್ ಅಕೌಂಟ್ ನ ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟ್ ನಿಮ್ಗೆ ಬ್ಯಾಂಕ್ ಅಕೌಂಟು. ಬ್ಯಾಂಕ್ ಅಕೌಂಟಿಗಿಂತ ಮುಂಚೆ ನೀವು ಸಿಮ್ ಕಾರ್ಡ್ ತಗೋಬೇಕಾಗುತ್ತೆ. ಯಾಕಂತಂದ್ರೆ ಮೊಬೈಲ್ ನಂಬರ್ ಬೇಕು.
ಸೊ ಇದಕ್ಕೆ ಸಿಮ್ ಕಾರ್ಡಿಗೆ ನಾನು ನಿಮಗೆ ಸಜೆಸ್ಟ್ ಮಾಡೋದಾದ್ರೆ ಲೈಕಾ ಮತ್ತೆ ಲಿಬೆರಾ ಸಜೆಸ್ಟ್ ಮಾಡ್ತೀನಿ. ಇದಕ್ಕೆ ಪ್ಲಾನ್ ಬಂದ್ಬಿಟ್ಟು ನಿಮ್ ಚಾಯ್ಸು, ನಿಮ್ಗೆ ಯಾವ್ದು ಸೂಟೇಬಲ್ ಅನ್ಸುತ್ತೋ ಆ ಪ್ಲಾನ್ ನ ಆಕ್ಟಿವೇಟ್ ಮಾಡಿಸ್ಕೊಳ್ಳಿ. ಸಿಮ್ ಕಾರ್ಡಿಗೆ ಬಂದ್ಬಿಟ್ಟು ಡಾಕ್ಯುಮೆಂಟ್ ಅಂತ ಕೇಳೋದಾದ್ರೆ ಪಾಸ್ಪೋರ್ಟ್ ನ ಕೇಳ್ತಾರೆ. ನೆಕ್ಸ್ಟ್ ಜರ್ಮನಿನಲ್ಲಿ ಇಂಪಾರ್ಟೆಂಟ್ ಅಂತಂದ್ರೆ ಹೆಲ್ತ್ ಇನ್ಶೂರೆನ್ಸ್. ಇಲ್ಲಿ ಎರಡ್ ತರ ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ, ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ ಮತ್ತೆ ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್. ಸೊ ನಾನ್ ನಿಮ್ಗೆ ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ನ ಸಜೆಸ್ಟ್ ಮಾಡ್ತೀನಿ. ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಎಬೋ 30 ಇಯರ್ ಇದ್ರಿ ಅಂತಂದ್ರೆ ನಿಮ್ಗೆ ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ತಗೊಳಕ್ ಬರಲ್ಲ. ಸೊ ನೀವು ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ಗೆ ಹೋಗ್ಬೇಕು. ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ಅಂತಂದ್ರೆ TK AOK providers ಇದ್ದಾರೆ, ನೀವು ಅವ್ರ ಕಡೆಯಿಂದ ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ನ ತಗೋಬಹುದು. ನೀವು ಜರ್ಮನಿಗೆ ಬಂದ ತಕ್ಷಣ ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ ನ ತಗೊಂಡ್ರಿ ಅಂತಂದ್ರೆ ಮುಂದೆ ನಿಮ್ಗೆ ಅದನ್ನ ಪಬ್ಲಿಕ್ ಆಗಿ ಕನ್ವರ್ಟ್ ಮಾಡ್ಕೊಳೋದಕ್ಕೆ ತುಂಬಾನೇ ಪ್ರೊಸೀಜರ್ ಇದೆ, ಸ್ವಲ್ಪ ರಿಸ್ಕಿ ಅನ್ಸುತ್ತೆ. ಸೊ ಓನ್ಲಿ ಸ್ಟೂಡೆಂಟ್ಸ್ ಎಬೋ 30 ಇದ್ರೆ ಮಾತ್ರ ನೀವು ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ ನ ತಗೊಳ್ಳಿ. ಇಲ್ಲ ಅಂತಂದ್ರೆ ನಾನ್ ನಿಮ್ಗೆ ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ನೇ ಸಜೆಸ್ಟ್ ಮಾಡೋದು. ಈವನ್ ವರ್ಕಿಂಗ್ ಪ್ರೊಫೆಷನಲ್ ಆಗ್ಲಿ ಸ್ಟೂಡೆಂಟ್ಸ್ ಆಗ್ಲಿ ನಿಮ್ಗೆ ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ನಾನು ಸಜೆಸ್ಟ್ ಮಾಡ್ತೀನಿ. ವರ್ಕಿಂಗ್ ಪ್ರೊಫೆಷನಲ್ಸ್ಗೆ ಯೂಶಲಿ ವೀಸಾ ಬಂದ್ಬಿಟ್ಟು 3 ಮಂತ್ಸ್ ಅಥವಾ 6 ಮಂತ್ಸ್ ಕೊಟ್ಟಿರ್ತಾರೆ. ಸೊ ನೀವು ಇಲ್ಲಿಗೆ ಬಂದ್ಮೇಲೆ ರೆಸಿಡೆಂಟ್ ಪರ್ಮಿಟ್ಗೆ ಅಪ್ಲೈ ಮಾಡಬೇಕು. ಅದಕ್ಕೇನೆಲ್ಲ ಪ್ರೊಸೀಜರ್ ಇದೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ತಿಳ್ಕೋಬೇಕು ಅಂತ ಇದ್ರೆ ಆ ವಿಡಿಯೋ ಲಿಂಕ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಟ್ಯಾಚ್ ಮಾಡಿರ್ತೀನಿ, ಚೆಕ್ ಮಾಡಿ. ಇನ್ನೊಂದಿಷ್ಟು ವಿಷಯಗಳಿದಾವೆ ಇಂಪಾರ್ಟೆಂಟು ಜರ್ಮನಿಗೆ ಬಂದ ತಕ್ಷಣ ಮಾಡಬೇಕಾಗಿರೋದು. ಇಂಪಾರ್ಟೆಂಟ್ ಆದ್ರೂ ಕಂಪಲ್ಸರಿ ಅಲ್ಲ, ಬಟ್ ಫಾಲೋ ಮಾಡಿದ್ರೆ ಲೈಫ್ ಸ್ವಲ್ಪ ಈಸಿ ಆಗುತ್ತೆ ಜರ್ಮನಿನಲ್ಲಿ. ಯೂಶಲಿ ನಾನು ಎಲ್ರಿಗೂ ಸಜೆಸ್ಟ್ ಮಾಡೋದು ಏನಪ್ಪಾ ಅಂತಂದ್ರೆ ಜರ್ಮನಿಗೆ ಬರೋಕ್ಕೂ ಮುಂಚೆನೆ ಬೇಸಿಕ್ ಜರ್ಮನ್ ಲ್ಯಾಂಗ್ವೇಜ್ದು ನಾಲೆಡ್ಜ್ ಇದ್ರೆ ಒಳ್ಳೇದು ಅಂತ. ಇನ್ ಕೇಸ್ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಇಲ್ಲಿಗೆ ಬಂದ ತಕ್ಷಣ ಜರ್ಮನ್ ಕ್ಲಾಸಿಗೆ ಜಾಯಿನ್ ಆಗಿ. Because ನಾವು ಎಲ್ಲೇ ಹೋದ್ರು, ಒಂದು ರೆಸ್ಟೋರೆಂಟ್ಗೆ ಹೋಗ್ಲಿ, ಸೂಪರ್ ಮಾರ್ಕೆಟ್ಗೆ ಹೋಗ್ಲಿ, ಎಲ್ಲ ಕಡೆ ನಮಗೆ ಜರ್ಮನ್ ಲ್ಯಾಂಗ್ವೇಜ್ ಬೇಕಾಗುತ್ತೆ. ಇವನ್ ನಾವು ಏನೇ ಒಂದು ಪಾಕೆಟ್ಸ್ದು ಲೈಕ್ ಗ್ರಾಸರಿ ಪ್ಯಾಕ್ ನೋಡಿದ್ರು ಅದ್ರ ಮೇಲೂ ಜರ್ಮನ್ ಲ್ಯಾಂಗ್ವೇಜ್ ಅಲ್ಲೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇಸಿಕ್ ತಿಳ್ಕೊಂಡಿದ್ರೆ ಒಳ್ಳೇದು. ಸೊ ಇನ್ ಕೇಸ್ ನೀವು ಜರ್ಮನ್ ಲ್ಯಾಂಗ್ವೇಜ್ ಕಲಿದೆ ಜರ್ಮನಿಗೆ ಬಂದಿದ್ರೆ ಜರ್ಮನ್ ಕ್ಲಾಸಿಗೆ ಜಾಯಿನ್ ಆಗಿ. ನೆಕ್ಸ್ಟ್ ಬಂದು ಫ್ಯಾಮಿಲಿ ಡಾಕ್ಟರ್ಗೆ ರಿಜಿಸ್ಟರ್ ಆಗಿ. ಇದು ಕೂಡ ಕಂಪಲ್ಸರಿ ಅಲ್ಲ, ಬಟ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ. ಯಾಕಂತಂದ್ರೆ ಇಲ್ಲಿ ನಮ್ಗೆ ಏನೇ ಒಂದು ಬೇಸಿಕ್ ಹುಷಾರಿಲ್ಲ ಅಂತ ಅಂದ್ರೂ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಬಂದ್ಬಿಟ್ಟು ನಮ್ಗೆ ಫ್ಯಾಮಿಲಿ ಡಾಕ್ಟರ್ ಆಗಿರ್ತಾರೆ. ಸೊ ಡೈರೆಕ್ಟ್ ಆಗಿ ನಾವು ಸ್ಪೆಷಲಿಸ್ಟ್ ಹತ್ರ ಹೋಗೋಕ್ಕಾಗಲ್ಲ, ಫ್ಯಾಮಿಲಿ ಡಾಕ್ಟರ್ ಕಡೆಯಿಂದ ಸಜೆಸ್ಟ್ ಮಾಡಿದ್ರೆ ಮಾತ್ರ ನಾವು ಸ್ಪೆಷಲಿಸ್ಟ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಡಾಕ್ಟರ್ ಬಗ್ಗೆ ಇನ್ನೂ ಹೆಚ್ಚಾಗಿ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಅದ್ರ ಬಗ್ಗೆ ಒಂದು ವಿಡಿಯೋದು ಲಿಂಕ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ. ನೆಕ್ಸ್ಟು ಮೊಬೈಲಲ್ಲಿ ನೀವು ಕೆಲವೊಂದಿಷ್ಟು ಆ್ಯಪ್ಸ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಯಾವ್ಯಾವ್ದಂದ್ರೆ ಗೂಗಲ್ ಟ್ರಾನ್ಸ್ಲೇಟರು ಫಸ್ಟ್, ಯಾಕಂತಂದ್ರೆ ಗೊತ್ತು ಲ್ಯಾಂಗ್ವೇಜ್ ಇಶ್ಯೂ ಆಗಬಾರ್ದು ಅಂತಂದ್ರೆ ನಿಮಗೆ ಗೂಗಲ್ ಟ್ರಾನ್ಸ್ಲೇಟರ್ ಬೇಕೇ ಬೇಕು. ನೆಕ್ಸ್ಟು ಟ್ರಾವೆಲ್ ಆ್ಯಪ್ಸು, ಲೈಕ್ ಇವಾಗ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಬೇಕು ಅಂದರೆ ಕೆಲವೊಂದಿಷ್ಟು ಟ್ರಾವೆಲ್ ಆ್ಯಪ್ಸ್ ಇದಾವೆ ಜರ್ಮನಿನಲ್ಲಿ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದು ನಿಮ್ಮ ಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಯಾವ ಸಿಟಿನಲ್ಲಿದ್ದೀರಾ ಅಂತ. ನಮ್ಮ ಸಿಟಿನಲ್ಲಿ ಅಂತಂದ್ರೆ VGI app ಇದೆ, ಅದನ್ನ ಡೌನ್ಲೋಡ್ ಮಾಡ್ಕೊಂಡಿದೀವಿ ನಾವು. ಅದು ಬಿಟ್ರಿ ಅಂತಂದ್ರೆ ವೈಫೈ ಫೈಂಡರು, ಇನ್ ಕೇಸ್ ನೀವು ಇಂಟರ್ನೆಟ್ ಕನೆಕ್ಷನ್ ಇನ್ನೂ ತಗೊಂಡಿಲ್ಲ ಅಂತಂದ್ರೆ ನಿಯರ್ ಬೈ ವೈಫೈ ಕನೆಕ್ಷನ್ ಎಲ್ಲಿ ಸಿಗುತ್ತೆ ಅಂತ ಸರ್ಚ್ ಮಾಡ್ಲಿಕ್ಕೆ ವೈಫೈ ಫೈಂಡರ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದು ಇಂಟರ್ನೆಟ್ ಕನೆಕ್ಷನ್, ಇದು ಇಂಪಾರ್ಟೆಂಟು. ಯಾಕೆ ಅಂತಂದ್ರೆ ತುಂಬಾ ಜನಕ್ಕೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇರುತ್ತೆ, ಆಲ್ಸೋ ಆನ್ಲೈನ್ ಕ್ಲಾಸಸ್ ಇರುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ನಿಯರ್ ಬೈ ಯಾರು ಇಂಟರ್ನೆಟ್ ಪ್ರೊವೈಡರ್ ಇದ್ದಾರೆ ಅಂತ ಚೆಕ್ ಮಾಡಿ ಅವ್ರ ಹತ್ರ ಕನೆಕ್ಷನ್ ತಗೊಳ್ಳಿ. ಇಲ್ಲ ಅಂತಂದ್ರೆ ಸ್ಯಾಟ್ರನ್ನು ಅಥವಾ ಮೀಡಿಯಾ ಮ್ಯಾಟ್ ಮುಖಾಂತರ ನೀವು ಇಂಟರ್ನೆಟ್ನ ಕನೆಕ್ಟ್ ಮಾಡ್ಕೋಬಹುದು. ಸೊ ನಾವು ಜರ್ಮನಿಗೆ ಬಂದಾಗ ಏನೆಲ್ಲ ಇಂಪಾರ್ಟೆಂಟ್ ಥಿಂಗ್ಸ್ನ ಫಾಲೋ ಮಾಡಿದ್ವಿ, ಅದ್ರ ಬೇಸಿಸ್ ಮೇಲೆ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ನಾನೇನಾದ್ರೂ ಇನ್ಫಾರ್ಮೇಶನ್ ಬಿಟ್ಟಿದ್ದೆ ಅಂತ ಅನ್ಸಿದ್ರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಆ ಕಮೆಂಟ್ನ ಪಿನ್ ಮಾಡ್ತೀನಿ, ಸೊ that ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆಲ್ಸೋ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇಷ್ಟ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you in next video. Bye.